ಭಾರತದ I T exports ಗಳಲ್ಲಿ ಅತಿ ಹೆಚ್ಚು I T export ಮಾಡುವಂತ ಯಾವ್ದಾದ್ರು ಒಂದು ನಗರ ಇದ್ರೆ ಅದು ನಮ್ಮ ಬೆಂಗಳೂರು. ಕೇವಲ ದೇಶದ ಮೂಲ ಮೂಲೆಯಿಂದಲ್ಲ, ಪ್ರಪಂಚದ ಮೂಲ ಮೂಲೆಯಿಂದ ಬರುವಂತಹ ಉದ್ಯೋಗವನ್ನೇ ಅರಸು ಬರುವಂತಹ ಜನಕ್ಕೆ ಉದ್ಯೋಗವನ್ನು ಕೊಟ್ಟು, ಮನೆಯನ್ನ ಕಟ್ಕೊಂಡು, ಜೀವನವನ್ನ ಕಟ್ಕೊಂಡು, ಕನ್ನಡಿಗರಾಗಿ ನಮ್ಮೊಂದಿಗೆ ಒಂದಾಗಿ ಬಾಳ್ಲಿಕ್ಕಿರುವಂತಹ ಸಂಸ್ಕೃತಿಯ ಒಂದು ರಾಜಧಾನಿ ಇರುವಂತದ್ದು ಬೆಂಗಳೂರು. ಇನ್ನು ಕೆಂಗಲ್ ಹನುಮಂತಯ್ಯನವರು ಕಟ್ಸಿರುವಂತಹ ವಿಧಾನಸೌಧದಷ್ಟು ಚೆನ್ನಾಗಿರುವಂತಹ ಇನ್ನು ಮತ್ತೊಂದು ವಿಧಾನಸಭೆ ಇಡೀ ದೇಶದಲ್ಲೇ ಇಲ್ಲ. ದೇಶದಲ್ಲಿ ರಿಜಿಸ್ಟರ್ ಆಗ್ತಾ ಇರುವಂತ ಅತಿ ಹೆಚ್ಚು ಸ್ಟಾರ್ಟ್ಅಪ್ಗಳು, ಏಳು ಸಾವಿರಕ್ಕೂ ಹೆಚ್ಚು ಸ್ಟಾರ್ಟ್ಅಪ್ ಗಳನ್ನ ಶುರು ಮಾಡಿರುವಂತದ್ದು ಬೆಂಗಳೂರಿನಲ್ಲಿ. ನಾವ್ ಯಾವಾಗ ಈ ನೆರೆ ಸಂಕಷ್ಟ ಇದು ಪ್ರಾರಂಭ ಆಯಿತು, ಎಂಟು ಟ್ರಕ್ ಲೋಡ್ ಅಷ್ಟು ಮೆಟೀರಿಯಲ್ ಗಳನ್ನ ಕೇವಲ ಎರಡು ದಿನದಲ್ಲಿ ಬೆಂಗಳೂರು ಜನ, ಉತ್ತರ ಕರ್ನಾಟಕದ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಕಳಿಸ್ಬೇಕು ಅಂತ ಹೇಳಿ ಸಹಾಯವನ್ನು ಮಾಡಿದ್ರು. ಅಂತ ವಿಶಾಲ ಹೃದಯ ಇರುವಂತಹ ಜನ ಇರುವಂತದ್ದು ನಮ್ಮ ಬೆಂಗಳೂರಿನಲ್ಲಿ.